ಅಂಕೋಲ ಪಟ್ಟಣದ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಕಾಂಗ್ರೆಸ್ ಕಾರ್ಯಕರ್ತರು ಸೋಮವಾರ ರಸ್ತೆ ಬಂದ್ ಮಾಡಿ ಅಣಕು ಶವವನ್ನಿಟ್ಟು ಪ್ರತಿಭಟನೆ ನಡೆಸಿದರು.
ಪ್ರತಿಭಟನಾ ಸ್ಥಳದಲ್ಲಿದ್ದ ಮಾಜಿ ಶಾಸಕ ಸತೀಶ್ ಸೈಲ್ ರಸ್ತೆ ಕಾಮಗಾರಿಗೆ ಹಣ ಮಂಜೂರಾಗಿದ್ದು ಎಷ್ಟು? ಅಂಕೋಲಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯ ನೀಲಂಪುರದ ರಸ್ತೆಯಿಂದ ಹೊನ್ನಾರಕ ದೇಗುಲದವರೆಗೆ ಪುರಸಭೆಗೆ ರಸ್ತೆ ಹಸ್ತಾಂತರಿಸುವ ಕುರಿತು ಯಾವುದೇ ಪತ್ರ ಬಂದಿದೆ ಎಂದು ಪುರಸಭೆ ಮತ್ತು ಲೋಕೋಪಯೋಗಿ ಇಲಾಖೆಯನ್ನ ಪ್ರಶ್ನಿಸಿದರು. ಪುರಸಭಾ ಸದಸ್ಯ ಜಗದೀಶ್ ನಾಯ್ಕ್ ಮಾತನಾಡಿ, ನಮಗೆ ಪುರಸಭೆಯಲ್ಲಿ ಯಾವುದೇ ಮಾಹಿತಿ ದೊರೆಯುತ್ತಿಲ್ಲ. ಪುರಸಭೆಯಲ್ಲಿ ಹೆಗ್ಗಣಗಳ ಕಾಟ ಬಹಳವಾಗಿದೆ. ಈ ಹೆಗ್ಗಣಗಳನ್ನು ಓಡಿಸಿದ್ರೆ ಪುರಸಭೆ ಸರಿಯಾದ ಅಧಿಕಾರ ನಿರ್ವಹಿಸಲು ಸಾಧ್ಯವಾಗುತ್ತದೆ ಎಂದರು. ಪಟ್ಟಣದ ರಸ್ತೆ ಅಭಿವೃದ್ಧಿಗೆ 2 ಕೋಟಿ ಮಂಜೂರಾಗಿದ್ದು, ಒಟ್ಟು 8 ಕೋಟಿ ಹಣ ಬಂದಿದೆ ಎಂದು ಸುಳ್ಳು ಹೇಳ್ತಿದ್ದಾರೆ. ಯಾವುದೋ ಒಂದು ಕಂಪನಿಗೆ ರಸ್ತೆಗೆ 5 ಕೋಟಿ ಮೊತ್ತದ ಟೆಂಡರ್ ಅನ್ನ ನೀಡಿದ್ದಾರೆ ಎಂದು ಆರೋಪಿಸಿದ್ರು. ಹಣ ಬರುತ್ತದೆ ಎಂದು ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸಮರ್ಥಿಸಿಕೊಂಡರಾದರೂ ಇದಕ್ಕೆ ಸುಮ್ಮನಾಗದ ಸತೀಶ್ ಸೈಲ್ ಸರಿಯಾದ ಮಾಹಿತಿಯನ್ನ ಜನರಿಗೆ ನೀಡಿ ಎಂದರು. ಇದೇ ವೇಳೆ ರಸ್ತೆಯ ಹೊಂಡವನ್ನ ಮುಚ್ಚುವ ಸಿಮೆಂಟ್ ಮಿಶ್ರಿತ ಗ್ರಿಟ್ ಪೌಡರ್ ಅನ್ನ ಮಾಜಿ ಶಾಸಕ ಸತೀಶ್ ಸೈಲ್ ಬುಟ್ಟಿಯಲ್ಲಿ ಹಿಡಿದು ಸಂಬಂಧಿಸಿದ ಲೋಕೋಪಯೋಗಿ ಮತ್ತು ಅಧಿಕಾರಿಗಳಿಗೆ ಬುಟ್ಟಿ ಹಿಡಿಸಿ ತಾವು ಕೆಲಸ ಮಾಡುವಂತೆ ಆಗ್ರಹಿಸಿದರು. ಮಾಹಿತಿಯ ತಿಳುವಳಿಕೆ ಇಲ್ಲದೆ ಇಂತಹ ಪ್ರತಿಭಟನೆಗಳಿಗೆ ಅಧಿಕಾರಿಗಳು ಯಾಕೆ ಬರ್ತಾರೆ ಎಂದು ಪ್ರತಿಭಟನಾಕಾರರು ಅಧಿಕಾರಿಗಳನ್ನ ಪ್ರಶ್ನಿಸಿದರು. ಈ ವೇಳೆ ಪುರಸಭೆಯ ಅಧಿಕಾರಿಗಳು ಮತ್ತು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ಮಧ್ಯೆ ಮಾತಿನ ಘರ್ಷಣೆಯೂ ನಡೆಯಿತು. ಶಾಸಕರು ಗುದ್ದಲಿ ಪೂಜೆ ನಡೆಸಿದ್ದಾರೆ ಎಂದ ಮೇಲೆ ಜವಾಬ್ದಾರಿಯಿಂದ ಗುತ್ತಿಗೆ ನಿರ್ವಹಿಸುವವರಿಗೆ ಕೆಲಸ ಮುಗಿಸಿಕೊಡುವಂತೆ ಆದೇಶ ನೀಡಬೇಕು. ಆದರೆ ಇಲ್ಲಿ ಹಾಗಾಗುತ್ತಿಲ್ಲ. ಕಳೆದ 6 ತಿಂಗಳ ಹಿಂದೆ ಗುದ್ದಲಿ ಪೂಜೆ ನಡೆದು ರಸ್ತೆ ಕಾಮಗಾರಿ ಈಗಲೂ ಪ್ರಾರಂಭದ ಹಂತದಲ್ಲಿಯೇ ಇದೆ. ನಾಳೆಯಿಂದಲೇ ರಸ್ತೆ ಕಾಮಗಾರಿ ಆರಂಭಗೊಂಡು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಆಗಲಿ ಎಂದು ಧರಣಿ ನಿರತರು ಆಗ್ರಹಿಸಿದರು. ಇನ್ನು ಪುರಸಭೆಯ ಸದಸ್ಯರಾದ ಪ್ರಕಾಶ್ ಗೌಡ, ಕಾರ್ತಿಕ್ ನಾಯಕ್, ನಿರ್ಮಲಾ ಹುಲ್ಸ್ವಾರ್, ಮಂಜುನಾಥ್ ನಾಯ್ಕ್, ಜಯಪ್ರಕಾಶ್ ನಾಯ್ಕ್, ಶಬ್ಬೀರ್ ಶೇಖ್, ಜಗದೀಶ್ ನಾಯಕ್, ರಿಕ್ಷಾ ಯೂನಿಯನ್ನ ಶಿವಾನಾಯ್ಕ್, ವಿಜಯ್ ಕುಮಾರ್ ನಾಯ್ಕ್, ರಾಜೇಶ್ ಮಿತ್ರ, ಮಂಜೇಶ್ವರ ನಾಯ್ಕ್, ಪಾಂಡುರಂಗಗೌಡ, ಪುರಸಭೆ ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್, ಎಂಜಿನಿಯರ್ ಭಾಸ್ಕರ್ ಗೌಡ, ಲೋಕೋಪಯೋಗಿ ಎಂಜಿನಿಯರ್ ಶ್ರೀಕಾಂತ್ ಕೋಲೇಕರ್, ರಾಮು ಅರ್ಗೀಕರ್, ತಹಶೀಲ್ದಾರ್ ಉದಯ್ ಕುಮಾರ್, ಕಾರವಾರ ಸಿಪಿಐ, ಅಂಕೋಲಾ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರವೀಣ್ ಕುಮಾರ್ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇತ್ತೀಚೆಗೆ ಪ್ರತಿದಿನವೂ ಮಳೆ ಸುರಿಯುತ್ತಿರುವುದರಿಂದ ಮುಂಡಗೋಡದಲ್ಲಿ ಗೋವಿನ ಜೋಳದ ಕಾಳನ್ನ ಒಣಗಿಸಲು ರೈತರು ಹರಸಾಹಸ ಪಡಬೇಕಾದ ಸ್ಥಿತಿ ಬಂದೊದಗಿದೆ.
ತಾಲೂಕಿನ ರೈತರು ಕಳೆದ 4-5 ವರ್ಷಗಳಿಂದ ಗೋವಿನ ಜೋಳದ ಬೆಳೆಯನ್ನ ಬೆಳೆಯುತ್ತಿದ್ದಾರೆ. ಆದರೆ ಬೆಳೆ ಕಟಾವು ಹಂತದಲ್ಲಿ ಸುರಿಯುವ ಮಳೆಯಿಂದ ರೈತರು ಹಾನಿ ಅನುಭವಿಸುವಂತಾಗಿದೆ. ಕಳೆದ 3 ವರ್ಷಗಳಿಂದ ನಿರಂತರವಾಗಿ ಗೋವಿನ ಜೋಳ ಕಟಾವು ಹಂತದಲ್ಲಿ ಸುರಿಯುವ ಧಾರಾಕಾರ ಮಳೆಗೆ ಬೆಳೆಗಾರರು ನಷ್ಟ ಅನುಭವಿಸುತ್ತಿದ್ದಾರೆ. ಗೋವಿನ ಜೋಳದ ಬೆಳೆ ಕಟಾವು ಆರಂಭವಾಗಿದೆ. ಸದ್ಯ 40% ರೈತರು ಗೋವಿನ ಜೋಳದ ತೆನೆಯನ್ನ ಕಟಾವು ಮಾಡಿ ಯಂತ್ರಗಳ ಮೂಲಕ ಕಾಳನ್ನ ಮಾಡಿಸಿಕೊಂಡಿದ್ದಾರೆ. ಗೋವಿನ ಜೋಳದ ಕಾಳು ಸರಿಯಾಗಿ ಒಣಗಿಸಿದ ನಂತರ ವ್ಯಾಪಾರಸ್ಥರು ಖರೀದಿಸ್ತಾರೆ. ಅದಕ್ಕಾಗಿ ರೈತರು ಮನೆಯ ಮುಂದೆ ಹಾಗೂ ರಸ್ತೆ, ಗದ್ದೆ ಹೀಗೆ ತಮಗೆ ಅನುಕೂಲವಾದ ಕಡೆಗಳಲ್ಲಿ ಒಣಗಿಸಲು ಹಾಕಿದ್ದಾರೆ. ಆದರೆ ಕಳೆದ ಒಂದು ವಾರದಲ್ಲಿ 4-5 ಬಾರಿ ಮಳೆ ಸುರಿದ ಪರಿಣಾಮ ಗೋವಿನ ಜೋಳದ ಕಾಳುಗಳನ್ನ ಒಣಗಿಸಲು ಪರದಾಡುವಂತಾಗಿದೆ. ಕೆಲವೆಡೆ ರೈತರು ಗೋವಿನ ಜೋಳದ ತೆನೆಗಳನ್ನ ಕಟಾವು ಮಾಡಿ ಗದ್ದೆಯಲ್ಲೇ ಸಂಗ್ರಹಿಸಿದ್ದಾರೆ. ಕೆಲವು ರೈತರು ಗೋವಿನ ಜೋಳದ ಕಾಳನ್ನ ಬಿಸಿಲಿಗೆ ಒಣಸಲು ಹಾಕಿದ್ದಾರೆ. ಧಾರಾಕಾರ ಮಳೆಗೆ ಒಣಗಿಸಲು ಹಾಕಿದ್ದ ಕಾಳುಗಳು ಸಹ ಮಳೆಗೆ ನೆನೆದಿವೆ. ಮಳೆಗೆ ಸಿಲುಕಿದ ಕಾಳು ಹಾಗೂ ತೆನೆಗೆ ವ್ಯಾಪಾರಸ್ಥರು ಕಡಿಮೆ ದರಕ್ಕೆ ಖರೀದಿ ಮಾಡುತ್ತಾರೆಂಬ ಭಯವೂ ಸಹ ರೈತರಲ್ಲಿ ಮೂಡಿದೆ. ಇನ್ನು ಗೋವಿನ ಜೋಳದ ಬೆಳೆಯ ಕಟಾವು ನಡೆಯುತ್ತಿದೆ. ಬೆಳೆಯೂ ಸಹ ಕಡಿಮೆಯಾಗಿದೆ. ಕಳೆದ ತಿಂಗಳು ಹೆಚ್ಚಿನ ದರವಿತ್ತು. ಆದರೆ ಸದ್ಯ ಗೋವಿನ ಜೋಳದ ಬೆಲೆ ಕ್ವಿಂಟಾಲ್ಗೆ 1600 ರೂಪಾಯಿ ಆಗಿದೆ. ಇದರಿಂದ ರೈತರು ಹಾನಿ ಅನುಭವಿಸುವಂತಾಗಿದೆ. ದರ ಇಳಿಕೆಯ ನಡುವೆಯೂ ಇದೀಗ ಮಳೆ ಸುರಿಯುತ್ತಿರೋದು ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಮಳೆ ನಿಂತು ಹತ್ತಾರು ದಿನಗಳ ಕಾಲ ಬಿಸಿಲಿನ ವಾತಾವರಣ ನಿರ್ಮಾಣವಾದರೆ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಗೋವಿನ ಜೋಳ ಒಣಗಿಸಲು ಸರಿಯಾದ ಜಾಗವಿಲ್ಲದ ಕಾರಣ ಮನೆಯ ಮುಂದಿನ ರಸ್ತೆಯ ಮೇಲೆ ಒಣಗಿಸುತ್ತಿದ್ದು, 2-3 ದಿನಗಳಿಂದ ಮಳೆಯಾಗುತ್ತಿದ್ದು, ಇದರಿಂದ ಗೋವಿನ ಜೋಳದ ಕಾಳು ಮಳೆಗೆ ನೆನೆದು ಹಾಳಾಗ್ತಿವೆ. ನಮಗೆ ಸರ್ಕಾರದವರು ಪರಿಹಾರ ನೀಡಬೇಕೆನ್ನುತ್ತಾರೆ ರೈತ ಮಹಮ್ಮದ್ ಜಾಫರ್ ಚೌಡಿ.
ರೈತನಾಗಿದ್ದೇನೆ. ಈ ವರ್ಷ ನಾವು 15 ಎಕರೆ ಭೂಮಿಯಲ್ಲಿ ಗೊಂಜಾಳ ಬೆಳೆದಿದ್ದೇವೆ. ಆದರೆ ಪರಿಹಾರ ಇಲ್ಲದ ಕಾರಣ ಎಲ್ಲ ಮಳೆಯಲ್ಲಿ ಸಿಕ್ಕಾಕೊಂಡು ಬಹಳ ತೊಂದರೆ ಎಲ್ಲ ಆಗಿದ್ದೀವಿ. ಆದರೆ ಮತ್ತೆ ಪ್ಲಾಸ್ಟಿಕ್ಕಿಂದು ಬಹಳ ಸಮಸ್ಯೆ ಆಗಿದೆ. ಈಗಾಗಲೇ ಕೊಡ್ತಾ ಇರುವಂತಹ 130 ಟೌನ್ ಪಂಚಾಯತಿಯಲ್ಲಿ ಕೊಡ್ತಾ ಇರುವಂತಹ 130 ಪ್ಲಾಸ್ಟಿಕ್ ಅಷ್ಟೇ ಆಗಿದ್ದಾವೆ. ಆದರೆ ಅದರಲ್ಲಿ ಬಡವರಿಗೆ ಯಾವುದು ಸಿಗೋದಿಲ್ಲ. ಎಲ್ಲ ಶ್ರೀಮಂತರಿಗೆ ಕೊಟ್ಟು ಕ್ಲೋಸ್ ಮಾಡ್ತಾ ಇದ್ದಾರೆ ಅವರು. ಅದರಲ್ಲಿ ಸ್ವಲ್ಪ ಜಾಸ್ತಿ ಮಾಡಿ ಎಲ್ಲರಿಗೂ ಸಿಗುವಂತೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಮತ್ತೆ ನಮಗೆ ಜಾಗ ಇಲ್ಲದ ಕಾರಣ ನಾವು ಎಲ್ಲ ಮೆಕ್ಕೆಜೋಳವನ್ನು ಮನೆ ಮುಂದೆ ಹೋಗಿ ತಗೊಂಡೋಗಿ ಇಟ್ಕೊಂಡಿದ್ದೇವೆ.
ಕಳೆದ 8 ದಿನಗಳಿಂದ ಎಪಿಎಂಸಿ ಆವರಣದಲ್ಲಿನ ರಸ್ತೆಯ ಮೇಲೆ ಗೋವಿನ ಜೋಳ ಒಣಗಿಸುತ್ತಿದ್ದೇವೆ. ಗೋವಿನ ಜೋಳ ಒಣಗಿಸಲು ಎಪಿಎಂಸಿಯಲ್ಲಿ ಕಣವನ್ನ ನಿರ್ಮಿಸಿಕೊಟ್ರೆ ರೈತರಿಗೆ ಅನುಕೂಲವಾಗುತ್ತದೆ ಎನ್ನುತ್ತಾರೆ ಕಾವಲಕೊಪ್ಪದ ರೈತ ಸಂತೋಷ್ ಅಂತೋಜಿ.
ನಾವು ಒಂದು 8 ದಿನದಿಂದ ಇಲ್ಲೇ APMCಯಲ್ಲಿ ಗೋವಿನ ಜೋಳವನ್ನು ಒಣಗಲಿಕ್ಕೆ ಹಾಕಿದ್ದೇವೆ. ಆದರೆ ಈ ಮಳೆ 2 ದಿನಕ್ಕೊಮ್ಮೆ ಮಳೆ ಬರೋದ್ರಿಂದ ರೈತರಿಗೆ ತುಂಬಾನೇ ನಷ್ಟ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಈ APMCಯಲ್ಲಿ ಎಲ್ಲ ಸಮಸ್ಯೆಗಳಿದೆ. ಯಾಕಂದ್ರೆ ಒಣಗಲಿಕ್ಕೆ ಯಾವುದೇ ರೀತಿಯಾದಂಥ ಕಣದ ವ್ಯವಸ್ಥೆ ಇಲ್ಲ. ರೈತರು ರೋಡಲ್ಲಿ ಅಥವಾ ಈ ಒಂದು ಕಣ ಹಿಂಗೆ ನೋಡ್ಬಿಟ್ಟು ಹಾಕಬೇಕು.
ಪಟ್ಟಣದ ಪುರಸಭೆ ಪಕ್ಕದಲ್ಲಿರುವ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಕಚೇರಿ ಎದುರುಗಡೆ ಇತ್ತೀಚೆಗೆ ಹೊಸದಾಗಿ ಅಳವಡಿಸಲಾದ ಬ್ಯಾನರ್ ತೆಗೆದು ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಅವರ ಭಾವಚಿತ್ರವಿರುವ ನೂತನ ಬ್ಯಾನರ್ ಅನ್ನ ಅವರ ಅಭಿಮಾನಿಗಳು ಅಳವಡಿಸುವ ಮೂಲಕ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್ಗೆ ಟಕ್ಕರ್ ನೀಡಿದ್ದಾರೆ.
ಸೋಮವಾರ ವಿಧಾನ ಪರಿಷತ್ ಸದಸ್ಯರ ಜನಸಂಪರ್ಕ ಕಾರ್ಯಾಲಯದಿಂದ ನೂರಾರು ಸಂಖ್ಯೆಯಲ್ಲಿ ಎಸ್ಎಲ್ ಘೋಟ್ನೇಕರ್ ಅಭಿಮಾನಿಗಳು ಮೆರವಣಿಗೆ ಹೊರಟು ಕಾಂಗ್ರೆಸ್ ಹಾಗೂ ಎಸ್ಎಲ್ಜಿ ಪರ ಘೋಷಣೆಗಳನ್ನು ಕೂಗುತ್ತಾ ನೂತನ ಬ್ಯಾನರ್ ಅಳವಡಿಸಿದ್ದಾರೆ. ಕಳೆದ ಸೆಪ್ಟೆಂಬರ್ 4ರಂದು ಬ್ಲಾಕ್ ಕಾಂಗ್ರೆಸ್ ಕಮಿಟಿಯವರು ಘೋಟ್ನೇಕರ್ ಭಾವಚಿತ್ರವಿರುವ ಬ್ಯಾನರ್ ಅನ್ನ ತೆಗೆದು ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್, ಶಾಸಕ ಆರ್ವಿ ದೇಶಪಾಂಡೆ, ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯಕ್, ಬ್ಲಾಕ್ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್, ಮಹಿಳಾ ಘಟಕ ಅಧ್ಯಕ್ಷೆ ಮಾಲಾ ಬ್ರಗಾಂಜಾ ಹಾಗೂ ಯುವ ಘಟಕ ಅಧ್ಯಕ್ಷ ರವಿ ತೋರಣಗಟ್ಟಿ ಭಾವಚಿತ್ರವಿರುವ ಬ್ಯಾನರ್ಗಳನ್ನು ಅಳವಡಿಸಿ ಎಸ್ಎಲ್ ಘೋಟ್ನೇಕರ್ ಹಾಗೂ ಅವರ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಈ ಘಟನೆ ಜರುಗಿ 1.5 ತಿಂಗಳಿನ ನಂತರ ಘೋಟ್ನೇಕರ್ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ನೂತನ ಬ್ಯಾನರ್ ಅಳವಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಎಸ್ಎಲ್ ಘೋಟ್ನೇಕರ್ ಭಾವಚಿತ್ರವಿರುವ ಬ್ಯಾನರ್ ತೆಗೆದು ಮತ್ತೆ ಬ್ಯಾನರ್ ಅಳವಡಿಸಿದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದು ಪರೋಕ್ಷವಾಗಿ ಶಾಸಕ ಆರ್ವಿ ದೇಶಪಾಂಡೆ ಹಾಗೂ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಘೋಟ್ನೇಕರ್ ಮಾತನಾಡಿ, ವಿಧಾನ ಪರಿಷತ್ ಸದಸ್ಯನಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿರುವೆ. ಕೈಬಿಡಲಾದ ಫೋಟೋದಿಂದ ನನಗೇನೂ ಅವಮಾನವಾಗಿಲ್ಲ. ಆದರೆ ನನ್ನ ಕಾರ್ಯಕರ್ತರು ಯಾವ ಕಾರಣಕ್ಕಾಗಿ ನಿಮ್ಮ ಫೋಟೋವನ್ನ ಕೈಬಿಡಲಾಗಿದೆ ಎಂದು ಪ್ರಶ್ನಿಸುತ್ತಿದ್ರು. ಅವರ ಒತ್ತಾಸೆಗೆ ಮರಳಿ ಕಾಂಗ್ರೆಸ್ ಕಚೇರಿ ಎದುರುಗಡೆ ನನ್ನ ಭಾವಚಿತ್ರವಿರುವ ಬ್ಯಾನರ್ಗಳನ್ನ ಅಳವಡಿಸಲಾಗಿದೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಕಾಣದ ಕೈಗಳು ನನ್ನ ವಿರುದ್ಧ ಷಡ್ಯಂತ್ರ ನಡೆಸುತ್ತಿವೆ ಎಂದು ಪರೋಕ್ಷವಾಗಿ ದೇಶಪಾಂಡೆಯವರಿಗೆ ಮಾತಿನ ಮೂಲಕ ಚಾಟಿ ಬೀಸಿದ್ರು. ಹಲವಾರು ವರ್ಷಗಳಿಂದ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡು ವಿಧಾನ ಪರಿಷತ್ ಸದಸ್ಯನಾಗಿರುವ ನನ್ನ ಭಾವಚಿತ್ರವನ್ನ ಕೈಬಿಡೋದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ್ರು. ನನ್ನ ಪಕ್ಷದಿಂದ ಉಚ್ಚಾಟಿಸಲು ಇವರ್ಯಾರು? ಕೇವಲ ಪಕ್ಷದ ಹೈಕಮಾಂಡ್ ಮಾತ್ರ ನನ್ನನ್ನ ಪ್ರಶ್ನಿಸಬಹುದು. ಅಧ್ಯಕ್ಷ ಗಾದಿಗೇರಿದ ನಂತರ ಅದನ್ನ ಸೂಕ್ತವಾಗಿ ನಿಭಾಯಿಸುವ ಅರ್ಹತೆ ಇರಬೇಕು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಹುಳುಕುಗಳನ್ನ ಜನರ ಮುಂದೆ ತೆರೆದಿಡುತ್ತಾ ಹೋದ್ರೆ ಕಾಂಗ್ರೆಸ್ ಪಕ್ಷದ ಮರ್ಯಾದೆ ಹಾಳಾಗುತ್ತದೆ. ಸದ್ಯ ನೂತನವಾಗಿ ಅಳವಡಿಸಿದ್ದ ಬ್ಯಾನರ್ಗಳನ್ನ ತೆಗೆದುಹಾಕಲು ಪ್ರಯತ್ನಿಸಿದ್ರೆ ಪರಿಣಾಮ ನೆಟ್ಟಗಿರಲ್ಲ. ಒಂದು ವೇಳೆ ಬ್ಯಾನರ್ ತೆಗೆದಿದ್ದಾದ್ರೆ 2000 ಕಾರ್ಯಕರ್ತರನ್ನ ಸೇರಿಸಿ ಮರಳಿ ಬ್ಯಾನರ್ ಅಳವಡಿಸಲಾಗುತ್ತದೆ ಎಂದು ಗುಡುಗಿದ್ರು.
2000 ಎಲ್ಲರೂ ಬೋರ್ಡ್ ತೆಗೆದು ಬಿಡ್ತೇನೆ. 2000 ಮಂದಿ ಕೂಡಿಸಿ ಏನೋ ಆಟ ನಡೆದಾರ, ಏನಿಲ್ಲ. ಹೈಕಮಾಂಡ್ದವ್ರು ಏನು ತೀರ್ಮಾನ ತಗೊಳ್ಳಿ. ಇವ್ರು ಯಾರು ಇಲ್ಲ, ಹಳ್ಯಾಳದವ್ರು ಇದ್ದವ್ರು.
ಹಳೆ ಇದ್ದಾರೆ ಇವರು ಹೈಕಮಾಂಡ್ ಇವರು ಬರಲಿ, ಅಲ್ಲಿಂದ ಹೈಕಮಾಂಡಿಂದ ನಾನು ತೆಗಿಲಿ ಅಂತ ಹೇಳಿ ಕೆಲಸ. ಅವಾಗ ನಾನು ನೋಡ್ತೇನೆ ಏನು ಮಾಡೋದು ಅಂತ. ಈ ರೀತಿ ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರ ಹಿಂದೆ ಮಂದಿ ಇಲ್ಲ, ಇದೇ ದಂಧೆ ಮಾಡೋದವು ಎಲ್ಲ ಮಂದಿ ಅವ್ರಿಗೆ ತಿರಸ್ಕಾರ ಮಾಡ್ಯಾರ ಈಗ. ಅದಕ್ಕೆ ಹೊಟ್ಟೆಗೆ ಬೆಂಕಿ ಬಿದ್ದು ಇಂಥ ದಂಧೆ ಮಾಡ್ಕೊಂತ ಹೋಗಾಕತ್ತಾರ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Ganesh Agencies, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.
ತಿರುಪತಿ ಗಿರಿವಾಸ ಶ್ರೀ
ತಿರುಮಲ ಶ್ರೀ ವೆಂಕಟೇಶ್ವರ ಜ್ಯೋತಿಷ್ಯ ಮಂದಿರ. ಕೊಳ್ಳೇಗಾಲದ ಮಹಾಮಾಂತ್ರಿಕ ಜ್ಯೋತಿಷ್ಯರಾದ ರುಂಡಮಾಲಿನಿ ಕಾಳಿದೇವಿ ಆರಾಧಕರಾದ
ಪಂಡಿತ್ ಮಹಾಲಿಂಗರಾವ್
ಇವರು ನಿಮ್ಮ ಎಂತಹ ಕಷ್ಟಕರವಾದ ಸಮಸ್ಯೆ ಇದ್ದರೂ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಮತ್ತು ದೈವಶಕ್ತಿಯಿಂದ
ಕೇವಲ 11 ಗಂಟೆಗಳಲ್ಲಿ 100% ಪರಿಹಾರ ಶತಸಿದ್ಧ.
ಅಸಾಧ್ಯವಾದದ್ದು ಇವರಲ್ಲಿ ಸಾಧ್ಯ. ಉದ್ಯೋಗದಲ್ಲಿ ತೊಂದರೆ, ಮದುವೆ ಕಾರ್ಯದಲ್ಲಿ ವಿಘ್ನ, ಸಾಲದ ಬಾಧೆ, ಆರೋಗ್ಯದಲ್ಲಿ ತೊಂದರೆ, ಲೈಂಗಿಕ ಸಮಸ್ಯೆ, ಗಂಡ ಹೆಂಡತಿಯಲ್ಲಿ ಕಲಹ, ಅತ್ತೆ ಸೊಸೆಯಲ್ಲಿ ಕಿತ್ತಾಟ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟ್ ಕೇಸ್, ಶತ್ರುನಾಶ, ಪ್ರೇಮ ವಿಚಾರ, ಕೊಳ್ಳೇಗಾಲದ ಗಾಂಧರ್ವ ಸಂಮೋಹಿನಿ ಪೂಜೆಯಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಪ್ರಕಾರ ಸ್ತ್ರೀ ವಶೀಕರಣ ಮತ್ತು ಪುರುಷ ವಶೀಕರಣ ಮಾಡಲಾಗುತ್ತದೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ. ಇನ್ನು ನಿಮ್ಮ ಶಾಸ್ತ್ರೋಕ್ತ ಅಂತಿಮ ಪರಿಹಾರಗಳಿಗೆ ಪೂರ್ವಭಾವಿಯಾಗಿ ದೂರವಾಹಿನಿ ಮೂಲಕ ಸಂಪರ್ಕಿಸಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪುರಾತನ ಕೇರಳೀಯ ಶಾಸ್ತ್ರೀಯ ಪದ್ಧತಿಗಳಿಂದ ಶಾಶ್ವತ ಪರಿಹಾರ ನೀಡುವ.
ಗಮನಿಸಿ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಫೋನಿನ ಮುಖಾಂತರವೇ ಪರಿಹಾರ ತಿಳಿಸುತ್ತಾರೆ. ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ದೂರವಾಣಿ ಸಂಖ್ಯೆ 9591623472.